ಸ್ಮೈಲ್ ಮಾಡಿ, ನನ್ನ ಚಾನಲಲ್ಲಿ ಬರೋದು. ಈ ಮಟ್ಟಕ್ಕೆ ಬಿದ್ದವನ. ಆ್ಯಸ್ ಯೂಶುವಲ್ ನಿಮ್ಗೆಲ್ಲರಿಗೂ ಗೊತ್ತಿರೋ ಥರ ಬಾಯ್ಸ್ ಎಲ್ಲಿಗೆ ಪ್ಲ್ಯಾನ್ ಮಾಡ್ತೀವಿ, ಕಳ್ ರೋಡಿಗೆ ತಗೊಂಡ್ವಿ. ಇವತ್ತಂತೂ ಟೋಟಲಿ ರಿಲ್ಯಾಕ್ಸ್ಡ್ ಡೇ ಗುರು.
ಡ್ರೋನ್ ಹಾರ್ಸಕ್ಕೆ ಪರ್ಮಿಷನ್ ಇಲ್ಲ for.
So boys be ready. Bye. ಮಾತಾಡೋ ಮೂಡೆ ಹೊಂಟೋಗ್ಬಿಡ್ತಲ್ಲಪ್ಪ ಗಾಡಿ. ನನ್ಗನ್ಸೋ ಪ್ರಕಾರ ನನ್ನ ಕಾಪಾಡೋಕ್ಕೆ ಅಂತಾನೆ ಆ ದೇವರು ಈ ಅಂಗಡಿನ ಇಟ್ಟವನೆ ಅನ್ಸುತ್ತಪ್ಪ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಕಾಗ್ತಾ ಇದೆ. ಟೈಮ್ ಬಂದು 6:39. ಸೊ ಇವಾಗ ನಾವು ಶಿರ್ಸಿಯಿಂದ ಹೊರಡ್ತಾ ಇದ್ದೀವಿ. ಸೊ ಚೈನ್ ಲೂಬ್ ಎಲ್ಲ ಮಾಡಿಕೊಂಡು ಒಂದು ರೌಂಡು ಬ್ಯಾಗ್ ಎಲ್ಲ ಕಟ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಹೆಲ್ಮೆಟ್ ಮೋಡಲ್ಲಿ ಸಿಗ್ತೀನಿ. Good morning sir. Smile ಮಾಡಿ, ನನ್ನ ಚಾನಲಲ್ಲಿ ಬರೋದು. Good morning.
ಆದ್ರೆ ನಾನು ಸಂತೋಷದಲ್ಲಿ ಇಲ್ಲ.
Good morning bro. Safe ride ಮಾಡೋಣ ಇವತ್ತು.
Good morning.
Sir ಹೊರಡೋಣ ಬನ್ನಿ ಸರ್, ಗಾಡಿ ಹತ್ತಿ. Pranam 4449 ಅಂತ. ಸೊ ನಮ್ಮ ನಿನ್ನೆ ಅಷ್ಟೇ ಶಿರ್ಸಿನಲ್ಲೇ ಆಗಿತ್ತು. ಇವತ್ತು ನಮ್ಮ ಫಸ್ಟ್ ಡೆಸ್ಟಿನೇಷನ್ ಬಂದ್ಬಿಟ್ಟು Yana ಗೆ ಹೋಗೋಣ ಅಂತ. ತಿಂಡಿ ಇನ್ನೂ ಆಗಿಲ್ಲ. ಕರೆಕ್ಟಾಗಿ 6:54 ನಾವು ಹೊರಟ್ವಿ. ವರ್ಷ ಕ್ಯಾಂಟೀನಲ್ಲಿ ಟೀ ಎಲ್ಲ ಕುಡ್ದು ಇವಾಗ ಹೊರಟ್ವಿ. ಬಾಯ್. ಬೆಳಕಾಗಿದೆ. ನಮಗ್ ಬೇಕಾಗಿದ್ದು ಇದೇನೆ. ಅಲ್ಲಿ Yana ದಲ್ಲಿ ಕತ್ಲಲ್ಲಿ ಹೋಗಿ ಡ್ರೋನ್ ಹಾರ್ಸಕ್ ಆಗಲ್ಲ. ಪೀಸ್ ಆಗಿ ಒಂಚೂರು ಬೆಳಕಾದ್ಮೇಲೆ ಹೋಗೋಣ ಅಂತ ಪ್ಲಾನು. ಇವತ್ತಂತೂ ಟೋಟಲಿ ರಿಲ್ಯಾಕ್ಸ್ಡ್ ಡೇ ಗುರು. ಏನಕ್ಕೆ ಅಂದ್ರೆ ಜಾಸ್ತಿ ಪ್ಲೇಸಸ್ ಇಲ್ಲ, ಹತ್ರ ಡಿಸ್ಟೆನ್ಸ್ ಇದೆ ಅಂಡ್ ಟೈಮ್ ತುಂಬಾ ಕನ್ಸ್ಯೂಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ರಿಸ್ಕ್ ಎಲ್ಲ ತಗೊಂಡು ಓಡಿಸ್ತಾ ಇಲ್ಲ, ಆರಾಮಾಗಿ ಪೀಸ್ ಆಗಿ ಹೋಗೋಣ ಅಂತ ಪ್ಲಾನು. ಇದು ನಮ್ಮ second day and first day ಬಂದ್ಬಿಟ್ಟು ಸಖತ್ತಾಗಿತ್ತು. ಒಂದಿನ ಆರಾಮಾಗಿ ರೆಸ್ಟ್ ಮಾಡಿದ್ವಿ. ನಿನ್ನೆ ತುಂಬಾ ಹೆಕ್ಟಿಕ್ ಡೇ ಆಗಿತ್ತು, ಯಾಕಂದ್ರೆ ಮೊನ್ನೆ 1:30ಗೆ ಬೆಳಗಿನ ಜಾವ ಎದ್ದಿದ್ದಲ್ಲ. ಸೊ ಹಾಗಾಗಿ ಸ್ಟೇ ಆಗೋಣ ಅಂತಾನೆ ಅನ್ನಿಸ್ತು, ಸ್ಟೇ ಆದ್ವಿ. ನನ್ನ ಹಳೆ ವಿಡಿಯೋಸು ಯಾರ್ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ವಿಡಿಯೋಸ್ನ ಚೆಕ್ ಮಾಡಿ. ಅಂಡ್ ಅದರದ ಕಂಟಿನ್ಯೂಯೇಷನ್ ಪಾರ್ಟ್ ಇದು. ಪುನಃ ಮೇನ್ ರೋಡಿಂದ ಒಂದು ಕಳ್ ರೋಡ್ ತಗೊಂಡ್ವಿ. ಈ ರೋಡು ಅದೇ ಗೋಳು. 34 kilometers 47 minutes. ಅಂದರೆ ರೋಡ್ ಹಿಂಗೆ ಇದೆ, ಭರ್ಜರಿಯಾಗೇನಿಲ್ಲ. ಲೈಟಾಗಿ ಚಳಿ ಇದೆ, ಸುತ್ತ ಗ್ರೀನರಿ ಇದೆ. Yana ದಲ್ಲಿ ಒಂದು ಡ್ರೋನ್ ಶಾಟ್ಸು ತೆಗಿಬೇಕು, ಸಖತ್ತಾಗಿ ಬರಬೇಕು ಅನ್ನೋದೊಂದು ಆಸೆ ಇದೆ. ಅಲ್ಲೇನೋ ನಡಿಬೇಕಂತಲ್ಲ ಗುರು, ಅದೇ ಟಾಸ್ಕ್ ಇವಾಗ. ಸೊ ಟಾಪ್ ಬಾಕ್ಸ್ ಒಂದು ತಗೊಂಡು ತುಂಬಾ ಒಳ್ಳೆ ಕೆಲಸ ಮಾಡ್ಕೊಂಡೆ ಗುರು. ಏನೆಲ್ಲ ತುಂಬ್ತೀನಿ ಅಂದ್ರೆ ಒಂದು ಫುಲ್ ಫೇಸ್ ಹೆಲ್ಮೆಟು ತುಂಬ್ತೀನಿ, ಇಲ್ಲ ಒಂದೊಂದ್ಸಲಿ ಹೆಲ್ಮೆಟ್ನ ಕ್ಯಾರಿ ಮಾಡ್ತೀನಿ, ಜಾಕೆಟ್ ಇಡ್ತೀನಿ. ತುಂಬಾ ಸ್ಪೇಷಿಯಸ್ ಆಗಿದೆ. ನನ್ಗನ್ಸೋ ಪ್ರಕಾರ ನಿನ್ನೆ ಶ್ರೀಧರ್ ಬ್ರೋ ಗಾಡಿದು ಟೈರ್ ಚೇಂಜ್ ಮಾಡಿಸಿದ್ದೆ ಒಳ್ಳೇದಾಯ್ತು. ಇಲ್ಲ ಅಂದಿದ್ರೆ ನಿನ್ನೆ ಅಂತ ಹೈವೇನಲ್ಲೇ ಎಳ್ದಾಡ್ತಾ ಇತ್ತು ಗಾಡಿ. ಇವತ್ತು ಮುಗ್ದೋಗ್ಬಿಡೋದು ಕತೆ. ಈ ತರ ರೋಡ್ಗೆಲ್ಲ ಸೆಟ್ ಆಗಲ್ಲ.
Yana 34 ಕಿಲೋಮೀಟರ್ ಇದೆ. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು ಯಾಣಗೆ, ನಾನು ಬಂದೇ ಇರಲಿಲ್ಲ. ಗೋಕರ್ಣಗೆ ಯಾವಾಗ ಬಂದಿದ್ದು ಅಂದ್ರೆ ಒಂದು ಲಾಂಗ್ ಬ್ಯಾಕ್, ನಾನು ನಮ್ಮ ಸ್ನೇಹಿತರೆಲ್ಲ ಮೀಸೆ ಚಿಗುರ್ದೇ ಇರೋ ಟೈಮಲ್ಲಿ ನಾವು ಬಂದಿದ್ದು. TT ಮಾಡ್ಕೊಂಡ್ ಬಂದಿದ್ವಿ, ಒಳ್ಳೆ ಕ್ವಾಟ್ಲೆ ಆಗಿತ್ತು. ಮೋಸ್ಟ್ಲಿ ಅದು ನನ್ನ ಪ್ರಕಾರ 2014 ಅನ್ಸುತ್ತೆ ನಾವು ಬಂದಿದ್ದು. ಹತ್ತತ್ರ 9 ವರ್ಷ ಆಗಿದೆ ಗುರು ಗೋಕರ್ಣಕ್ಕೆ ಬಂದು. ಅವಾಗೆಲ್ಲ ಏನು ಅಯ್ಯೋ TT ಅವ್ನು ಕರ್ಕೊಂಡು ಹೋಗ್ತಾರೆ, ನಾವು ಆರಾಮಾಗಿ ಕೂತ್ಕೊಂಡು ಪೀಸ್ ಆಗಿರೋದು. ಸೊ ಆಫ್ಟರ್ 9 ಇಯರ್ಸ್ ಈಗ ರೀಸೆಂಟ್ ಆಗಿ 1 ಮಂತ್ ಬ್ಯಾಕ್ ನಮ್ಮ ಹುಡುಗರೆಲ್ಲ ಸಿಕ್ಕಿ ಗುರು ಸೇಮ್ ಅದೇ ತರ ಒಂದ್ಸಲಿ ಹೋಗ್ಬೇಕು, ಎಲ್ಲಿಗೆ ಹೋಗೋದ ಅಂತ ಕೇಳಿದೆ. ಆಸ್ ಯೂಶುವಲ್ ನಿಮ್ಗೆಲ್ಲರಿಗೂ ಗೊತ್ತಿರೋ ತರ ಬಾಯ್ಸ್ ಎಲ್ಲಿಗೆ ಪ್ಲಾನ್ ಮಾಡ್ತೀವಿ? ಎಲ್ಲಿಗೆ ಪ್ಲಾನ್ ನಿಮ್ಮ ಮನ್ಸಲ್ಲಿ ಬಂತಲ್ವಾ, ಅಲ್ಲಿಗೇನೆ ಪ್ಲಾನ್ ಮಾಡಿದ್ದು. ಗೋವಾಗೆ ಪ್ಲಾನ್ ಮಾಡಿದೀವಿ. ಆಫ್ಟರ್ 9 ಇಯರ್ಸ್ ಸೇಮ್ ಸ್ಕ್ವಾಡ್ ನಾವು ಪುನಃ ಗೋವಾಗೆ ಹೋಗೋಣ ಅಂತ ಪ್ಲಾನು. ಬಟ್ ಎಷ್ಟೋ ಜನರ ಕನಸು ಅದು ಈಡೇರಿಲ್ಲ, ನಮ್ದು ಈಡೇರುತ್ತೋ ಇಲ್ವೋ ಗೊತ್ತಿಲ್ಲ. ಮಾರ್ಚ್ಗೆ ಅಂತ ಅನ್ಕೊಂತಾ ಇದೀವಿ, ಎಲ್ಲ ಪ್ಲಾನಿಂಗ್ ಎಲ್ಲ ನಡೀತಾ ಇದೆ. ಸೇಮ್ ಆಸ್ it is TT ನಲ್ಲಿ ಒಂದ್ ಇಬ್ರು ಮೂರ್ ಜನ ಎಕ್ಸ್ಟ್ರಾ ಆಗ್ಬೋದು, ಹಳಬ್ರೊಂದ್ ಇಬ್ರು ಮೂರ್ ಜನ ಬರ್ದೇ ಇರ್ಬೋದು. ಸೇಮ್ ಅದೇ ಸ್ಕ್ವಾಡ್ ಹೋಗೋಣ ಅಂತ ಪ್ಲಾನ್ ಆಗಿದೆ, ನೋಡೋಣ. ಓ ಶಿಟ್, ಯಪ್ಪ ಈ ಮಟ್ಗ, ಹಾ ಈ ಮಟ್ಟಕ್ಕೆ ಬಿದ್ದವನ ಏನ್ ಬ್ರೋ ಇದು? ಟರ್ನಿಂಗು, ಟರ್ನಿಂಗ್ ಬಿಟ್ರೆ ಇನ್ನೆಲ್ಲ ಐತೆ. ಶಿರ್ಸಿದ ಗಾಡಿ, ಯಪ್ಪ ಮಾತಾಡೋ ಮೂಡೆ ಹೊಂಟೋಗ್ಬಿಡ್ತಲ್ಲಪ್ಪ ಗಾಡಿ ನೋಡಿ, ಒಳಗಿದ್ದವ್ರಿಗೆ ಏನಾಗಿರ್ಬೇಡ. So boys be ready, we are going to Goa. WhatsApp group ಕೂಡ ಕ್ರಿಯೇಟ್ ಆಗಿದೆ. ಅದು ಬರೀ ಗ್ರೂಪ್ ಆಗೇ ಇರಬಾರ್ದು, ನಾವು ಅದನ್ನ ಕಾರ್ಯರೂಪಕ್ಕೆ ತರಬೇಕು, ತರಲೇಬೇಕು, ಅಟ್ ಎನಿ ಕಾಸ್ಟ್ ತರಲೇಬೇಕು. ಇಲ್ಲೆಲ್ಲ ಬಸ್ಗಳು ಬರುತ್ತಾ? ಬರ್ಬೋದು, ಯಾರು ಗೊತ್ತು. ಮತ್ತೆ ನೀವೆಲ್ಲ ಹೆಂಗಿದ್ದೀರಪ್ಪ? ಆರಾಮ? ಕೆಲಸ ಕಾರ್ಯಗಳೆಲ್ಲ ಹೆಂಗೈತೆ ಗುರು? ಪೀಸ್ ಆಗಿದ್ದೀರಾ ಅಂತೀರಾ? ಹಾ, ನಮ್ದು ಆರಾಮೇ ಗುರು. ಓ, ಈ ಬಸ್ಸಿಗೆ ಅವರೆಲ್ಲ ವೆಯ್ಟ್ ಮಾಡ್ತಾ ಇರೋದು. ಇಲ್ಲೆಲ್ಲ ಗ್ರೀನ್ ಬಸ್ಸು, ವಾಯವ್ಯ ಕರ್ನಾಟಕ ಸಾರಿಗೆ. ಏನಕ್ಕೆ ಈ ಹುಡುಗರು ಹತ್ಲಿಲ್ಲ ಕೇಳೋಣ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ನಮ್ಗೆ ಯಾಕೆ? ಆಹಾ, ಎಂಥ ಪೀಸ್ ಆಗಿದೆ ಗುರು ಜಾಗ ಅಂತೂ, ಅಪ್ಪ ಪೀಸ್ ಆಗಿದೆ. ನೆನ್ನೆ ಒಬ್ಬ ಜೋಗಲ್ ಸಿಕ್ಕಿದ್ದ, ಅವನು ಈ ಕಡೆಯಿಂದಾನೇ ಬಂದಿರೋದು. ಅವನೇ ಹೇಳಿದ್ದು, ಬೈ ನೀವು ಬೈಕರ್ಸು ಆರಾಮಾಗಿ ಅದೊಂಥರ ಕಾಡು ಒಳಗಡೆ ಹೋದಂಗಿದೆ ಬೈ, ಫುಲ್ಲು ಎಷ್ಟು ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ, ರೋಡು ಹಂಗೆ ಇದೆ, ಆ ಕಡೆ ಈ ಕಡೆ ಕಾಡು, ಗ್ರೀನರಿ ಸಖತ್ತಾಗಿದೆ. ಅದೇ ಫೀಲ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಆ ಕಡೆ ಬಿಸ್ಲಿಗೆ ಬಿಸಿಲು ಇಲ್ಲ, ಚಳಿಗೆ ಚಳಿನೂ ಇಲ್ಲ, ಆರಾಮಾಗಿದೆ, ಸಖತ್ತಾಗಿದೆ ರೋಡ್ ಮಾತ್ರ. ಇಲ್ಲೇನಾದ್ರೂ ಡ್ರೋನ್ ಆರಿಸಿದ್ರೆ ಸಖತ್ತಾಗಿ ಬರ್ಬೋದು. ಕೇಳೋಣ ಸರ್ನ.
ಮಾಡೋಣ, ಬರುತ್ತೆ ಭಗವಂತನ ಇಚ್ಛೆ ಇವೆಲ್ಲ.
ಬೇರೆ ಬೆಳಿಗ್ಗೆ ಆಶ್ವಾಸನೆ ಬೇರೆ ಕೊಟ್ಬಿಟ್ಟಿದ್ದೀನಿ, ಸಾರ್ ನಿಮ್ಗೆ ಏನಕ್ಕೆ ಬಿಸ್ಕೆಟ್ ತಾನೇ ನಾನು ಕೊಡಿಸ್ತೀನಿ ಬನ್ನಿ ಸಾರ್ ಅಂತ ಬೇರೆ ಹೇಳ್ಬಿಟ್ಟಿದ್ದೀನಿ. ಇವಾಗ ಬಿಸ್ಕೆಟ್ ಕೊಡೋಕ್ಕಾಗಲ್ಲ, ಬಿಸ್ಕೆಟ್ ಹಾಕ್ತೀನಿ ಅಷ್ಟೇ, ಇನ್ನೇನು ಮಾಡೋದು. ಎಲ್ಲೂ ಸಿಗ್ಲಿಲ್ಲ ಅಂದ್ರೆ ಅಂಗಡಿಗಳೇ ಇಲ್ವಲ್ಲಪ್ಪ.
ನನ್ನ ಕಾಪಾಡೋಕ್ಕೆ ಅಂತಲೇ ಆ ದೇವರು ಈ ಅಂಗಡಿನ ಇಟ್ಟವನೆ ಅನ್ಸುತ್ತಪ್ಪ. ಸರ್, ನಾನು ಹೇಳ್ದೆ ಅಲ್ವಾ ಬೇಕ್ರಿ ಇದು ಬಿಸ್ಕೆಟ್ ಸಿಗುತ್ತೆ ಅಂತ, ಇದೇ ಬೇಕ್ರಿ ಸರ್ ನಾನು ಹೇಳಿದ್ದು. ನನಗೆ ಅವಾಗ ಒಂದ್ಸಲ ಚಿಕ್ಕ ವಯಸ್ಸಲ್ಲಿ ಬಂದಿದ್ದಾಗ ಇಲ್ಲೇ ತಗೊಂಡಿದ್ದು. ದೇವರೇ ಕಾಪಾಡ್ಬಿಟ್ರು. ಬಿಸ್ಕೆಟ್ ಪ್ಯಾಕೆಟ್ಸ್ ಎಲ್ಲ ತಗೊಂಡು ಹೊರಟ್ವಿ. ಇಲ್ಲಿಂದ ಒಂದು 20 ಕಿಲೋಮೀಟರ್ ಇದೆ ಅಂತ ಹೇಳಿದ್ದಾರೆ. ಅರೌಂಡ್ ಒಂದು 1 ಕಿಲೋಮೀಟರ್ ಏನೋ ನಡಿಬೇಕಂತೆ ಗಾಡಿ ನಿಲ್ಸಿ. 1 ಕಿಲೋಮೀಟರ್ ಎಲ್ಲ ಏನು ಮ್ಯಾಟ್ರ್ ಆಗಲ್ಲ. ಏನಪ್ಪ ಏನೇನೋ ಬರೆದ್ಬಿಟ್ಟವ್ರು. ಇಲ್ಲಿಂದ ಒಂದು 2 ಕಿಲೋಮೀಟರ್ ಏನೋ ಇದೆ ಒಳಗಡೆ ರೋಡ್. ಅಲ್ಲಿಂದ ಸಗದಾಗಿತ್ತು, ಇಲ್ಲಿಂದ ಇವಾಗ ಓಹೋ ಆಫ್ ರೋಡ್ ಕಮಾನ್ ಜಾಕಿ. ಇಲ್ಲಿಂದ ಮುಂದೆ ಬಸ್ ಹೋಗಲ್ಲ ಅನ್ಸುತ್ತೆ, ಅದಕ್ಕೆ ಇಲ್ಲೇ ನಿಲ್ಲಿಸ್ಬಿಟ್ಟವ್ರೆ. ಪಾಪ ಇಲ್ಲಿಂದ ಮಕ್ಕಳೆಲ್ಲ ನಡ್ಕೊಂಡು ಹೋಗಿರ್ತಾರೆ. ಶ್ರೀ ಕ್ಷೇತ್ರ ಯಾಣಕ್ಕೆ ಸುಸ್ವಾಗತ, ಹೊನ್ನಾವರ ಅರಣ್ಯ ವಿಭಾಗ, ಕುಮಟಾ ಉಪವಿಭಾಗ, ಕತಗಾಲ ವಲಯ. ಬ್ರೋ ಫೋಟೋ ತಕೊಂಡೇ ಹೋಗ್ಬಿಡೋದಲ್ವಾ? ನಿಂತ್ಕೋ ಸರ್, ನುಗ್ಗೋದಾ ಆ ಕಡೆಯಿಂದ? ಟೈರ್ ಮಾರ್ಕ್ ಆಯ್ತಾ ನೋಡಿದ್ದು. ಇಲ್ಲ ಹಾಕದಾ? ಇಲ್ಲ ಹಾಕ್ಬಿಡೋದು. ನಮ್ಮ ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗಿದೆ. ನಮ್ಮ ಸರ್ ಕೂಡ ಇವಾಗ vlog ಸೆಟಪ್ ಮಾಡ್ಕೊಂತಾರೆ. ಸೊ ಅದಕ್ಕಿಂತ ಮುಂಚೆನೆ ನಾನು ಮಾತಾಡ್ಕೊಂಡ್ಬಿಡೋಣ. ಇವಾಗ ಓಡ್ಬಿಡ್ತೀನಿ ಮುಂದಗಡೆಗೆ. ನಮ್ಮ ಶ್ರೀಧರ್ ಬ್ರೋ ಇನ್ಸ್ಟಾ 360 ತಗೊಂಡು ಹೋಗ್ತಾ ಇದ್ದಾರೆ. ನಮ್ಮ ಸರ್ ಇಲ್ಲಿ ನೋಡಿ ಸೆಟಪ್ ಮಾಡ್ತಾ ಇದ್ದಾರೆ. ಮಾಡಿ.
ಏನಿಲ್ಲ, ನಾವು ಬರೀ ಡ್ರೋನ್ ಬ್ಯಾಗ್ ಎತ್ಕೊಂಡ್ ಬರ್ತಾ ಇದೀವಿ, ಯಾವ ಸೆಟಪ್ ಏನು ಮಾಡ್ತಾ ಇಲ್ಲ.
ಸೊ ಇಲ್ಲಿ 9 ಗಂಟೆಗೇನೋ ಇವ್ರು ಬರ್ತಾರಂತೆ ಫಾರೆಸ್ಟ್ ಅವರು. ಅದಕ್ಕಿಂತ ಮುಂಚೆ ಹಾರಿಸ್ಕೊಂಡ್ಬಿಡೋಣ. ಹಾರಿಸಿ ಸಿಗಾಕೊಂಡ್ರೆ ಫೈನು ಅಂತ ಹೇಳ್ತಾ ಇದ್ದಾರೆ.
ಫೈನಲ್ ಆ ಡ್ರೋನ್ ಕಿತ್ಕೊಂಡು ಕೊಡಲ್ಲ ವಾಪಸ್ಸು ಅಂತ ಹೇಳ್ತಾ ಇರೋದು.
ಲೋಕಲ್ ಅವ್ರಿಗೆ ಅಲೋ ಇದೆಯಂತೆ, ನಾವು ಲೋಕಲ್ ಆಗೋಣ.
ಲೋಕಲ್ ಅವ್ರಿಗೂ ಡ್ರೋನ್ ಅಲೋ ಇಲ್ಲ. ಲೋಕಲ್ ಅವರು ಇಲ್ಲಿ ಗಾಡೀಲಿ ಹೋಗ್ಬೋದು, ಡ್ರೋನ್ ಹಾರ್ಸಕ್ಕೆ ಪರ್ಮಿಷನ್ ಇಲ್ಲ.
ಹಾಂ
ಫಾರೆಸ್ಟ್ ರೀಜನ್ ಆದ್ರಿಂದ ಪರ್ಮಿಷನ್ ಇಲ್ಲ. 9 ಗಂಟೆಗೆ ಫಾರೆಸ್ಟ್ ಆಫೀಸ್ಗಳೆಲ್ಲ ಬರ್ತಾರೆ. ಅವ್ರು ಬಂದಾಗ ಡ್ರೋನ್ ಏನಾದ್ರು ಹಾರ್ಸೋದು ಗೊತ್ತಾಗಿ ಕಿತ್ಕೊಂಡ್ರೆ ಯಾವುದೇ ಕಾರಣಕ್ಕೂ ವಾಪಸ್ ಕೊಡಲ್ಲ ಅಂತ ಅವ್ರು ಹೇಳ್ತಾ ಇರೋದು.
ಕೊಡಲ್ಲ ಅಂತ ಹೇಳಿದ್ರು. ಅದಕ್ಕೆ ನೋಡೋಣ. ಸೊ ಹಿಂಗಿದೆ ರೋಡು. ಅಲ್ಲಿ ಮುಂದೆ ಹೋಗ್ತಾ ಇರೋರ್ಗು ನಮಗೂ ಪರಿಚಯ ಇಲ್ಲ, ಅವ್ರು ರಷ್ಯಾ ಅಂತ. ನಾವಂತೂ ಇವಾಗ ಡ್ರೋನ್ ಹಾರಿಸ್ಲಿಲ್ಲ ಅಂದರೆ ಬೇಜಾರಾಗ್ಬಿಡುತ್ತೆ. ಇವಾಗ ಡ್ರೋನ್ ಹಾರಿಸ್ಲೇಬೇಕು ಅಟ್ ಎನಿ ಕಾಸ್ಟ್. ಈ ಸ್ಟೆಪ್ಸ್ನ ಹಾಕೊಂಡು ಹತ್ಕೊಂಡು ಹೋಗೋ ತನಕ ಫುಲ್ ಕೇಸ್ ಕಲಾಸ್. ಹೆಂಗೋ ಒಂಚೂರು ತಣ್ಣಗಿದೆ, ಆ ಒಂದು ಕಾರಣಕ್ಕೆ ಪರವಾಗಿಲ್ಲ. ಇಲ್ಲ ಅಂದರೆ ನಾನಂತೂ ಹತ್ತುತ್ತಾ ಇರಲಿಲ್ಲ. ಫೈನಲಿ ಪರ್ಮಿಷನ್ ತಗೊಂಡು ಡ್ರೋನ್ ಹಾರಿಸ್ತಾ ಇದ್ದೀವಿ. ನಮ್ಮ ಪೈಲಟ್ ಇಲ್ಲಿದ್ದಾರೆ. ಡ್ರೋನ್ ಆನ್ ಆಯಿತು. Yana caves ಹೆಂಗಿದೆ ಅಂತ ಟಾಪ್ ಆ್ಯಂಗಲಿಂದ ನೋಡ್ಕೊಂಬನ್ನಿ ಇವಾಗ.
ಇವಾಗ Yana ಯಿಂದ ಹೊರಟ್ವಿ ನಾವು. ಸಖತ್ತಾಗಿತ್ತು Yana. ಡ್ರೋನ್ ಶಾಟ್ಸ್ ಎಲ್ಲ ನೋಡ್ಕೊಂಡ್ ಬಂದ್ರಿ. ಆ ಡ್ರೋನ್ ಶಾಟ್ಸ್ ಪಡೆಯೋಕೆ ಎಷ್ಟೆಲ್ಲ ಕಷ್ಟಪಟ್ಟಿದೀವಿ ಗೊತ್ತಾ ಅಪ್ಪ. ಸಖತ್ ಕಷ್ಟಪಟ್ಟು ಹಂಗೋ ಹೆಂಗೋ ಹೆಂಗೋ ಮಾಡಿ ಡ್ರೋನ್ ಶಾಟ್ಸ್ ಎತ್ಕೊಂಡು, ಆ್ಯಕ್ಚುಲಿ ಕತೆ ಹೇಳ್ತೀನಿ. ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ.